Very good morning. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ 9th ಸ್ಟ್ಯಾಂಡರ್ಡ್ನ THIRD LANGUAGE HINDI, ಹೌದಾ? ಚಾಪ್ಟರ್ ನಂಬರ್ ಸಿಕ್ಸ್ चेरापूंजी से आया हूं ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ನೋಡ್ತಾ ಹೋಗೋಣ. ಹಾಗಾದರೆ ಕ್ವಶನ್ ಆನ್ಸರ್ಸನ್ನು ಹೇಳ್ತಾ ಅದರ ಮೀನಿಂಗನ್ನು ಹೇಳ್ತಾ ಹೋಗ್ತೀನಿ. ಮೀನಿಂಗ್ ಹೇಳಿದ್ರೆ ನಿಮ್ಮ ಪ್ರಕಾರ ನಿಮಗೆ ಹೆಚ್ಚು ನೆನಪುಳಿಯುತ್ತದೆ ಅಂತ ನೀವು ಹೇಳ್ತೀರಾ. ಅದಕ್ಕೋಸ್ಕರ ಈ ಹೊಸ ಟ್ರಯಲು. ಯಾಕಂದರೆ ನಾನು ಏನಪ್ಪ ಅಂದರೆ ನಾನೇನು ಆಡಿಯೋ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೆ, ಹಿಂದಿ ಟು ಹಿಂದಿ ಅಷ್ಟೇ ಹೇಳ್ತಾ ಇದ್ದೆ. ನೀವು ಎಷ್ಟು ಹಿಂದಿ ಟು ಹಿಂದಿ ರಿಕಗ್ನೈಸ್ ಮಾಡ್ತೀರಾ ಫಾಸ್ಟಾಗಿ, ಅಷ್ಟು ನಾನು ಕನ್ನಡ ಮೀನಿಂಗ್ ಕೊಟ್ಟರೆ ಮಾಡೋದಿಲ್ಲ ಅಂತ ನನ್ನ ವಾದ ಇತ್ತು. ನೋಡೋಣ ಯಾವುದು ಹೆಚ್ಚು ಸಕ್ಸಸ್ಫುಲ್ ಅನ್ಸುತ್ತೆ ಅಂತ ನಿಮಗೆ. ಇದೇ ಇಷ್ಟ ಆದರೆ ಇದನ್ನೇ ಕಂಟಿನ್ಯೂ ಮಾಡೋಣ. ಹಾಗಾದರೆ चेरापूंजी से आया हूं ಸ್ಟಾರ್ಟ್ ಮಾಡೋಣ, ಹೌದಾ? ಕ್ವಶನ್ ಮೇನ್ ನಂಬರ್ ಒನ್, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಅದರಲ್ಲಿ ಫಸ್ಟ್ ಪ್ರಶ್ನೆ, पहला प्रश्न, किस राज्य को बादलों का घर कहते हैं? ಮೇಘಾಲಯ राज्य को बादलों का घर कहते हैं. ಹೌದಾ? ಯಾವ ರಾಜ್ಯವನ್ನು ಮೋಡಗಳ ಮನೆ ಅಂತ ಕರೀತಾರ? ಮೇಘಾಲಯವನ್ನು, ಮೇಘಾಲಯ ರಾಜ್ಯವನ್ನು ಮೋಡಗಳ ಮನೆ ಅಂತ ಕರೀತಾರ. ಕ್ವಶನ್ ನಂಬರ್ ಟು, ಜೀಪ್ ಮೇ ಲೇಖಕ್ ಕೆ ಸಾಥ್ ಔರ್ ಕೌನ್ ಬೇಟೆ ಹೈ? ಹೌದಾ? ಜೀಪ್ನಲ್ಲಿ ಲೇಖಕರೊಂದಿಗೆ ಮತ್ತೆ ಯಾರು ಕುಳಿತಿದ್ದಾರೆ? ಜೀಪ್ ಮೇ ಲೇಖಕ್ ಕೆ ಸಾಥ್ ರಾಜ್ಯಕ್ಕೆ ಏಕ್ ಅಧಿಕಾರಿ ಶ್ರೀ ಸಂಗ್ಮಾ और उनके दो दोस्त बैठे थे. ಜೀಪ್ನಲ್ಲಿ ರಾಜ್ಯದ ಒಬ್ಬ ಅಧಿಕಾರಿ ಶ್ರೀ ಸಂಗ್ಮಾ ಅನ್ನೋರು ಮತ್ತು ಅವರ ಇಬ್ಬರು ಜನ ಗೆಳೆಯರು ಕುಳಿತಿದ್ದಾರೆ. ಮೇಘಾಲಯ ಕೆ ತೀನ್ ಪರ್ವತೀಯ ಆಂಚಲೋ ಕಾ ನಾಮ್ ಲಿಖಿಯೇ. ಮೇಘಾಲಯದ ಮೂರು ಪರ್ವತಗಳ ಏನು ತುದಿಗಳ ಹೆಸರುಗಳನ್ನು ಬರೆಯಿರಿ. ಮೇಘಾಲಯ ಕೆ ತೀನ್ ಪ ಏನು ಪರ್ವತೀಯ ಆಂಚಲೋ ಕಾ ನಾಮ್ ಖಾಸಿ ಪರ್ವತ್, ಗಾರೋ ಪರ್ವತ್, ಜಯಂತಿಯಾ ಪರ್ವತ್. ಖಾಸಿ पर्वत, गारो पर्वत, जयंतिया पर्वत. इन मेघालय में हर कहीं बट हर कहीं कौन सी पारिवारिक व्यवस्था है? मेघालय में हर कहीं मातृसत्तात्मक पारिवारिक व्यवस्था है. ಮೇಘಾಲಯದಲ್ಲಿ ಪ್ರತಿ ಏನು ಸ್ಥಳದಲ್ಲಿ ಎಂತಹ ಕುಟುಂಬ ವ್ಯವಸ್ಥೆ ಇದೆ? ಮೇಘಾಲಯದಲ್ಲಿ ಪ್ರತಿ ಸ್ಥಳದಲ್ಲಿ ಏನಪ್ಪ ಅಂದರೆ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ ಇದೆ. ಅಂದರೆ ಮಹಿಳೆಯರ ಕುಟುಂಬವನ್ನು ಮುಂದೆ ನಡೆಸ್ತಾರೆ. ಇನ್ನು ಕ್ವಶನ್ ನಂಬರ್ ಫೈವ್, ನೋಹ ಶಾಂಗತಿಯಾಂಗ್ ಪ್ರತಾಪ್, ನೋಹ ಶಾಂಗತಿಯಾಂಗ್ ಪ್ರತಾಪ್ ಕಿಸ್ ನಾಮ್ ಸೆ ಲೋಕಪ್ರಿಯ ಹೈ? ನೋಹ ಶಾಂಗತಿಯಾಂಗ್ ಪ್ರತಾಪ್ ಮಸ್ಮಾಯಿ ಪ್ರತಾಪ್ ನಾಮ್ ಸೆ ಲೋಕಪ್ರಿಯ ಹೈ. ನೋಹ ಶಾಂಗತಿಯಾಂಗ್ ಪ್ರತಾಪ್ ಅವರು ಯಾವ ಹೆಸರಿನಿಂದ ಪ್ರಸಿದ್ಧರು? ನೋಹ ಶಾಂಗತಿಯಾಂಗ್ ಪ್ರತಾಪ್ ಅವರು ಮಸ್ಮಾಯಿ ಪ್ರತಾಪ್ ಅನ್ನೋ ಹೆಸರಿನಿಂದ ಲೋಕ ಅಂದ್ರೆ ಪ್ರಸಿದ್ಧರಾಗಿದ್ದಾರೆ. ಕ್ವಶನ್ ನಂಬರ್ ಸಿಕ್ಸ್, गारो समूह को किस जाति का अंग माना जाता है? गारो समूह को बोडो जाति का अंग माना जाता है. ಗಾರೋ ಸಮೂಹವನ್ನು ಯಾವ ಏನಪ್ಪ ಅಂದರೆ ಜಾತಿಯ ಅಂಗ ಅಂತ ತಿಳಿಯಲಾಗ್ತದೆ. ಹೌದಾ? ಗಾರೋ ಸಮೂಹವನ್ನು ಬೋಡೋ ಸಮೂ ಏನು ಜನಾಂಗದ ಒಂದು ಅಂಗ ಅಂತ ತಿಳಿಲಾಗ್ತದೆ. ಕ್ವಶನ್ ಮೇನ್ ನಂಬರ್ ಟು, ದೋ ತೀನ್ ದೋ ಯಾ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೇ. ಎರಡು ಮೂರು ವಾಕ್ಯ ವಾಕ್ಯಗಳಲ್ಲಿ ಉತ್ತರಿಸ್ರಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಬಿಜ್ಲಿ ಉತ್ಪಾದನೆ ಕೆ ಬಾರೆ ಮೇ ಸಾಂಗ್ಮಾ ನೆ ಕ್ಯಾ ಕಹಾ? ಹೌದಾ? ಏನು ವಿದ್ಯುತ್ ಉತ್ಪಾದನೆಯ ಏನು ವಿದ್ಯುತ್ ಉತ್ಪಾದನೆಯ ಬಗ್ಗೆ ಸಾಂಗ್ಮಾ ಅವರು ಏನು ಹೇಳಿದ್ರು? ಮೇಘಾಲಯ ಮೇ ಖಪತ್ ಸೆ ಜ್ಯಾದಾ ಪನ್ ಬಿಜ್ಲಿ ಕಿ ಉತ್ಪಾದನ್ ಹೋತಿ ಹೈ. ಹೌದಾ? ಏನು ಮೇಘಾಲಯದಲ್ಲಿ ಬಳಕೆಗಿಂತ ಏನಪ್ಪ ಅಂದರೆ ವಿದ್ಯುತ್ ಉತ್ಪಾದನೆ ಹೆಚ್ಚಾಗ್ತದೆ. ಅತಿರಿಕ್ತ ಬಿಜ್ಲಿ ಅನ್ಯ ರಾಜ್ಯೋಕ್ಕೂ ದಿ ಜಾತಿ ಹೈ. ಹೆಚ್ಚಿನ ಪ್ರಮಾಣದ ವಿದ್ಯುತ್ತನ್ನು ಬೇರೆ ರಾಜ್ಯಗಳಿಗೆ ನೀಡಲಾಗುತ್ತದೆ. ಯದಿ ಸಭಿ ಗಾಂವ್ ಬಿಜ್ಲಿ ಸೆ ಜಗಮಗ್ ಉಠೇ ತೋ, ಹೌದಾ? ಮೇಘಾಲಯದಲ್ಲಿರುವಂಥ ಎಲ್ಲ ಹಳ್ಳಿಗಳು ಏನು ವಿದ್ಯುತ್ನಿಂದ ಪ್ರಕಾಶಿತಗೊಂಡ್ರೆ ಬಿ ಅತಿರಿಕ್ತ ಬಿಜ್ಲಿ ಕಾ ಉತ್ಪಾದನೆ ಹೋತಾ ರಹೇಗಾ. ಎಲ್ಲ ಹಳ್ಳಿಗಳಿಗೂ ಎಲ್ಲ ಮನೆಗಳಿಗೂ ವಿದ್ಯುತ್ತನ್ನು ನೀಡಿದ್ರು ಮತ್ತೆ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಉತ್ಪಾದನೆ ಇಲ್ಲಿ ಸಾಧ್ಯ ಇದೆ. ಇನ್ನು ಕ್ವಶನ್ ನಂಬರ್ ಸೆಕೆಂಡ್, माइती बाजार के बारे में तीन वाक्य लिखिए. माइती बाजार के बारे में तीन ವಾಕ್ಯ लिखिए. ಮಾಹಿತಿ ಏನಪ್ಪ ಅಂದರೆ ಸಂತೆಯ ಬಗ್ಗೆ ಒಂದು ಮೂರು ವಾಕ್ಯ ಬರೀರಿ, ಮೂರ್ನಾಲ್ಕು ವಾಕ್ಯ ಬರೀರಿ ಅಂತ ಕೇಳ್ತಾರೆ. ಮಣಿಪುರ್ ಕಿ ರಾಜಧಾನಿ ಇಂಫಾಲ್. ಮಣಿಪುರದ ರಾಜಧಾನಿ ಇಂಫಾಲ್. ಏನು ಅಲ್ಲಿ ಇಂಫಾಲದಲ್ಲಿ ಒಂದು ಮೈತಿ ಬಾಜಾರ್ ಅಂತಿದೆ. ಹೌದಾ? देखने को मिल मिलता है. ಹೌದಾ? ಮಣಿಪುರ್ ಕಿ ರಾಜಧಾನಿ ಇಂಫಾಲ್ ಮೇ ಮೈತಿ ಬಾಜಾರ್ देखने को मिलता है. ಮಣಿಪುರದ ರಾಜಧಾನಿ ಇಂಫಾಲ್ದಲ್ಲಿ ಮೈತಿ ಬಾಜಾರ್ ನೋಡ್ಲಿಕ್ಕೆ ಸಿಗ್ತದ. माइती बाजार को माँ का बाजार कहते हैं. ಮೈತಿ ಬಾಜಾರ್ ಕೋ ಮಾ ಕಾ ಬಾಜಾರ್, ಮೈತಿ ಬಾಜಾರನ್ನ ಹೌದಾ ತಾಯಂದಿರ ಏನಪ್ಪ ಅಂದ್ರೆ ಸಂತೆ ಅಂತ ಕರೀಲಾಗ್ತದೆ. ಸ್ತ್ರೀಯೋ ಕಾ ಪೂರಾ ಕಾ ಪೂರಾ ಬಾಜಾರ್ ಹೈ. ಸ್ತ್ರೀಯರಿಂದನೇ ಏನಪ್ಪ ಅಂದ್ರೆ ಪೂರ್ತಿ ಸಂತೆ ತುಂಬಿರ್ತದ. ಕಿಸಿ ಪ್ರಕಾರ ಕಾ ವರ್ಗ ಭೇದ ನಹಿ. ಯಾವುದೇ ಪ್ರಕಾರದ ವರ್ಗ ಭೇದ ಅಲ್ಲಿಲ್ಲ. ಅಮೀರ್ ಘರೋ ಕಿ ಸ್ತ್ರೀಯೋ ಭಿ ಮೈತಿ ಬಜಾರ್ ಮೇ ಮಿಲ್ ಜಾಯೆಂಗಿ. ದೊಡ್ಡ ದೊಡ್ಡ ಮನೆಯ ಹೆಣ್ಮಕ್ಳು ಕೂಡ ನಮಗೆ ಮೈತಿ ಬಜಾರ್ನಲ್ಲಿ ನೋಡ್ಲಿಕ್ಕೆ ಸಿಗ್ತಾರ. ಅವ್ರ ಗರೀಬ್ ಘರೋ ಕಿ ಸ್ತ್ರೀಯ ಭಿ, ಹೌದಾ, ಬಡ ಕುಟುಂಬದ ಹೆಣ್ಮಕ್ಳು ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾರ. ಬಾಜಾರ್ ಮೇ ಅಮೀರ್ ಅವ್ರ ಗರೀಬ್ ಘರೋ ಕಿ ಸ್ತ್ರೀಯ ಸಾಮಾನ್ ಸಾಮಾನ್ ಕಿ ಬಿಕ್ರಿ ಕರ್ತಿ ನಜರ್ ಆತಿ ಹೈ. ಹೌದಾ? ದೊಡ್ಡ ಮನೆಯ ಮತ್ತು ಏನು ಬಡ ಏನು ಶ್ರೀಮಂತ ಕುಟುಂಬದ ಮತ್ತು ಬಡ ಕುಟುಂಬದ ಇಬ್ಬರು ಜನ ಮಹಿಳೆಯರು ಅಲ್ಲಿ ವಸ್ತುಗಳನ್ನು ಮಾರಾಟ ಮಾಡೋದು ನಮಗೆ ನೋಡಲಿಕ್ಕೆ ಸಿಗ್ತದ. ಕ್ವಶನ್ ನಂಬರ್ ತ್ರೀ, चेरापूंजी की विशेषता क्या है? ಚೇರಾಪೂಂಜಿಯ ವಿಶೇಷತೆ ಏನು? चेरापूंजी समुद्र की सतह से कहीं कोई तेरह सौ ಮೀಟರ್ ऊपर है. ಸಮುದ್ರ ಮಟ್ಟದಿಂದ ಏನಪ್ಪ ಅಂದ್ರೆ ಹದಿಮೂರು ನೂರು ಮೀಟರ್ ಎತ್ತರದಲ್ಲಿದೆ. ಯಾವುದು? चेरापूंजी, जो विश्व में सबसे अधिक ವರ್ಷ ವಾಲಾ ಸ್ಥಾನ ಕೆ ಲಿಯೇ ಪ್ರಸಿದ್ಧ ಹೈ. ವಿಶ್ವದಲ್ಲೇ ಅತಿ ಹೆಚ್ಚು ಮಳೆ ಬೀಳುವಂತಹ ಏನಪ್ಪ ಅಂದರೆ ಸ್ಥಳಗಳ ಪ್ರಸಿದ್ಧಿಯನ್ನು ಪಡೆದಿದೆ. ಯಹ ವರ್ಷ ಧೂಪ್ ಕೊಹರೆ ಕಿ ಲುಕಾಚುಪಿ ಕಾ ಖೇಲ್ ಖೇಲ್ ಏನು ಇಲ್ಲಿ ಮಳೆ, ಬಿಸಿಲು ಮತ್ತು ನೆರಳು ಇದರ ಏನಪ್ಪ ಅಂದರೆ ಲುಕಾಚುಪಿ ಲುಕಾಚುಪಿ ಕಾಣಿಸೋದು ಕಾಣಿಸ್ಕೊಳ್ಳದಿರೋದು, ಕಾಣಿಸ್ಕೊಳ್ಳೋದು ಕಾಣಿಸ್ಕೊಳ್ಳಿರೋದು ಒಂದು ಆಟ ಬರ್ತದಲ್ಲ, ಮುಟಾಟಿ ಅಂತ ಏನೋ ಕರೀತಾರ, ಮುಚ್ಚಾಡೋದು. ಆ ರೀತಿ ಆಟವನ್ನು ಚೇರಾಪುಂಜಿಯ ಏನಪ್ಪ ಅಂದರೆ ಪರಿಸರ ಮಾಡ್ತದೆ. ಕೆಲವು ಸಲ ಮಳೆ ಬೀಳ್ತದ, ಇನ್ನು ಮತ್ತೆ ಲೆ ಸ್ವಲ್ಪದರಲ್ಲೇ ಬಿಸಿಲು ಬರ್ತದ, ಮತ್ತೆ ಕೆಲವು ಸಲ ನೆರಳಿರ್ತದೆ. ಇನ್ನು ಕ್ವಶನ್ ನಂಬರ್ ಫೋರ್, मासमाई गांव की गुफाएं कैसी है? मासमाई गांव की गुफाएं कैसे हैं? मासमाई गांव की गुफाएं इतनी ಒಟ್ अंधेरी है कि मशाल या ಟಾರ್ಚ್ ಜಲಾಯೆ ಬಿನಾ ಉನ್ಮೆ ಪ್ರವೇಶ नहीं कर सकते हैं. ಮಸ್ಮಾಯಿ ಅನ್ನೋ ಊರಿನಲ್ಲಿರುವಂತಹ ಗುಹೆಗಳು ಎಷ್ಟು ಕತ್ತಲೆಯನ್ನು ಹೊಂದಿರ್ತಾವಪ್ಪ ಅಂದರೆ ನೀವು ವಿದ್ಯುತ್ ದೀಪ, ಟಾರ್ಚ್ ಅಥವಾ ಏನೋ ದೀಪವನ್ನು ಹಿಡಿದು ನೇ ಪ್ರವೇಶಿಸಬೇಕು, ಇಲ್ಲದಿದ್ದರೆ ಸಾಧ್ಯ ಇಲ್ಲ. ಗುಫಾವಕ್ಕೆ ಅಂದರ್ ಅಗಲ್ ಬಗಲ್ ಊಪರ್ ನೀಚೆ ಪತ್ತರ್. ಹೌದಾ? ಗುಹೆಯ ಒಳಗಡೆ ಎರಡೂ ಬದಿಗಳಲ್ಲಿ ಮತ್ತು ಮೇಲೆ ಕೆಳಗಡೆ ಏನಪ್ಪಾ ಅಂದರೆ ಕಲ್ಲುಗಳಿದಾವ. ಸಂಧಿಯೋ ಸೆ ಯೇ ಗುಫಾಯೆ ಇಸಿ ತರಹ ಹೇ. ಹೌದಾ? ಅತ್ಯಂತ ಚಿಕ್ಕ ಚಿಕ್ಕ ಏನಪ್ಪಾ ಅಂದರೆ ಸಂಧಿಯಲ್ಲಿ ಗುಫಾಯೆ ಏನು ಗುಹೆಗಳಿದಾವ. ದೂರ್ ಬಹುತ್ ದೂರ್ ತಕ್ ಚಲಿ ಗೈ ಹೇ. ಆಮೇಲೆ ಒಳ ಏನು ಒಳ ಸುರಂಗ ಮಾರ್ಗಗಳು ಬಹಳ ದೂರದವರೆಗೆ ಏನಾಗಿದಾವಪ್ಪ ಅಂದರೆ ಹೋಗಿದಾವ ಗುಹೆಗಳು. ಇನ್ನು ದ್ವಿತ್ವ ಶಬ್ದೋं का पाठ से चुनकर लिखिए. ದ್ವಿತ್ವ ಶಬ್ದೋं को ಪಾಠ ಸೆ ಚುನ್ಕರ್ ಲಿಖಿಯೆ. ದ್ವಿತ್ವ ಶಬ್ದಗಳನ್ನು ಪಾಠದಿಂದ ಆರಿಸಿ ಬರೀರಿ ಅಂತ ಹೇಳಿದಾರೆ. ಉದಾಹರಣೆಗೆ ಉಮಡ್ತೆ ಗುಮಡ್ತೆ, ಇವೇನಪ್ಪ ಅಂದರೆ ಎರಡು ದ್ವಿತ್ವ ದ್ವಿತ್ವ ಪ್ರೊನೌನ್ಸಿಯೇಷನ್ ಸೇಮ್ ಇರ್ತದ, ಮೀನಿಂಗ್ ಬೇರೆ ಬೇರೆ ಇರ್ತದ. ಉಮಡ್ತೆ ಗುಮಡ್ತೆ, ಹೌದಾ? ಇವು ದ್ವಿತ್ವ ಶಬ್ದಗಳು. ಹಾಗಾದರೆ ಊಚ್ ನೀಚ, ಊಚ ನೀಚ, ರೀತಿ ರಿವಾಜ್, ಹೌದಾ? ಕಲ್ ಕಲ್ ಛಲ್ ಛಲ್, ಅಗಲ್ ಬಗಲ್, ಊಪರ್ ನೀಚೆ, ಇವೆಲ್ಲ ಏನಪ್ಪ ಅಂದರೆ ದ್ವಿತ್ವ ಶಬ್ದಗಳು. ಕ್ವಶನ್ ಮೇನ್ ನಂಬರ್ ಫೋರ್, ರಿಕ್ತ ಸ್ಥಾನೋं की ಪೂರ್ತಿ ಕೀಜೆ. ಬಿಟ್ಟ ಸ್ಥಳ ತುಂಬ್ರಿ ಅಂತ ಕೇಳಿದ್ದಾರೆ. ಮೇಘಾಲಯ ಕಿ ರಾಜಧಾನಿ ಶಿಲಾಂಗ್ ಹೈ. ಶಿಲಾಂಗ್ ಇಲ್ಲಿ ಉತ್ತರ, ಮೇಘಾಲಯದ ರಾಜಧಾನಿ ಶಿಲಾಂಗ್. ಇನ್ನು ಚೇರಾಪುಂಜಿ ಶಿಲಾಂಗ್ ಸೆ ತ್ರೇಪನ್ ಕಿಲೋಮೀಟರ್ ದೂರಿ ಪರ್ ಹೈ. ಚೇರಾಪುಂಜಿಯಿಂದ ಶಿಲಾಂಗು ಐವತ್ಮೂರು ಕಿಲೋಮೀಟರ್ ದೂರದಲ್ಲಿ ಇದೆ. ಹೌದಾ? ಉತ್ತರ ಇಲ್ಲಿ ಐವತ್ಮೂರು, ತ್ರೇಪನ್. ಆಮೇಲೆ ಮೊದಲನೇದು ಉತ್ತರ ಶಿಲಾಂಗ್. ಇನ್ನು ಮೂರನೇದು ಮೇಘಾಲಯ ಮೇ ಹರ್ ಕೈ ಪಾರಿವಾರಿಕ ವ್ಯವಸ್ಥಾ, ಹರ್ ಕೈ ಪಾರಿವಾರಿಕ ವ್ಯವಸ್ಥಾ ಮಾತೃಸತ್ತಾತ್ಮಕ ಹೈ. ಮೇಘಾಲಯದಲ್ಲಿ ಕೌಟುಂಬಿಕ ವ್ಯವಸ್ಥೆ ಏನಪ್ಪಾ ಅಂದ್ರೆ ಮಾತೃಸತ್ತಾತ್ಮಕ, ಹೌದಾ? ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆ ಹೆಚ್ಚು ಜಾರಿಯಲ್ಲಿದೆ. Question number four, sorry question number four, Cherrapunji ಸಮುದ್ರ ಕಿ ಸತಹ ಸೆ ಕೊಯಿ ತೇರಾ ಸೋ ಮೀಟರ್ ಊಪರ್ ಹೈ. ಹೌದಾ? ಚೇರಾಪುಂಜಿ ಸಮುದ್ರ ಮಟ್ಟದಿಂದ ಹದಿಮೂರು ನೂರು ಮೀಟರ್ ಎತ್ತರದಲ್ಲಿದೆ.
खासियों की समाज में सम्मान की दृष्टि से देखा जाता है। खासियों को खासियों को समाज में सम्मान की दृष्टि से देखा देखा जाता है। ಖಾಸಿಯರನ್ನ ಸಮಾಜದಲ್ಲಿ ಸಮ್ಮಾನದ ದೃಷ್ಟಿಯಿಂದ ನೋಡಲಾಗ್ತದೆ. ಇನ್ನು ಜೋಡ್ಕರ್ ಲಿಖಿ ಅಂತ ಕೇಳಿದಾರ. चेरापूंजी की सड़कें कुहरे से घिरी हुई है. ಹೌದಾ? ಚೇರಾಪುಂಜಿಯ ರಸ್ತೆಗಳು ಏನು ತಗ್ಗುಗಳಿಂದ ಕೂಡ್ಕೊಂಡಿದಾವ. तमाम दुकानों पर तमाम दुकानों पर स्त्रियां सौदा बेचती है. ಪ್ರತಿಯೊಂದು ಅಂಗಡಿಯಲ್ಲಿ ಸ್ತ್ರೀಯರು ಏನಪ್ಪಾ ಅಂದರೆ ಮಾರಾಟವನ್ನು ಮಾಡ್ತಾರ ವಸ್ತುಗಳನ್ನು. चेरापूंजी में साल भर वर्षा होती रहती है. ಚೇರಾಪುಂಜಿಯಲ್ಲಿ ವರ್ಷವಿಡೀ ಮಳೆ ಆಗ್ತಿರ್ತದ. ಹೌದಾ? ನಾಂಗ್ಕ್ರೇಮ್ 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 ಜಯಂತಿಯ ನಾಂಗ್ಕ್ರೇಮ್ ಜಯಂತಿಯ ಪಹಾಡಿಯೋಕ ಉತ್ಸವ ಹೈ. ನಾಂಗ್ಕ್ರೇಮ್ ಅನ್ನೋದೇನಪ್ಪ ಅಂದರೆ ಜಯಂತಿಯ ಪಹಾಡಿಯಾದ ಒಂದು ಉತ್ಸವ. ಬಹಂಡೇನ್ ಖಲಮ್ ಅನು ಖಲಾಮ್ ಬಹಂಡೇನ್ ಖಲಾಮ್ ಬಹಂಡೇನ್ ಖಲಾಮ್ ಖಾಸ್ ಖಾಸಿ ಲೋಗೋ ಕಾ ಪ್ರಮುಖ ನೃತ್ಯ है. ಖಾಸಿ ಲೋಗೋ ಕಾ ಪ್ರಮುಖ ನೃತ್ಯ है. ಇನ್ನು ಕ್ವಶನ್ ಮೇನ್ ನಂಬರ್ ಸಿಕ್ಸ್, ಹೌದಾ? ಬೆ ಉಪಸರ್ಗ ಜೋಡ್ಕರ್ ವಿಲೋಮ್ ಶಬ್ದ ಬನಾಯಿ. ಬೆ ಅನ್ನೋ ಏನಪ್ಪ ಅಂದರೆ ಪ್ರಿಫಿಕ್ಸನ್ನು ಬರೆದು ವಿರುದ್ಧಾರ್ಥಕ ಪದಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ರೋಕ್ಟೋಕ್ ಬೆ ರೋಟೋಕ್, ರೋಕ್ಟೋಕ್ ಬೆ ರೋಕ್ಟೋಕ್ ವಿರುದ್ಧಾರ್ಥಕ ಪದ. ಇಜ್ಜತ್ ಬೆ ಬೆ ಇಜ್ಜತ್, ಹೌದಾ? ಸಮ್ಮಾನ ಅಪಮಾನ. ರಹಮ್ ಬೇರಹಮ್, ರಹಮ್ ಏನಪ್ಪ ಅಂದರೆ ಇನ್ನೊಬ್ಬರ ಮೇಲೆ ದಯನೀಯ ಸ್ಥಿತಿಯನ್ನು ಸಂವೇದನೆಯನ್ನು ವ್ಯಕ್ತಪಡಿಸೋದು ರಹಮ್. ಬೇರಹಮ್ ಸಂವೇದನೆಯನ್ನು ವ್ಯಕ್ತಪಡಿಸಿ ಕ್ರೂರವಾಗಿ ವರ್ತಿಸೋದು. ಇಮಾನ್, ಹೌದಾ? ಬೈಮಾನ್. ಇಮಾನ್, ಹೌದಾ? ಒಳ್ಳೆಯ ನಡತೆಯನ್ನು ಹೊಂದಿದಂಥ ವ್ಯಕ್ತಿ. ಬೈಮಾನ್ ಕೆಟ್ಟ ನಡತೆಯನ್ನು ಹೊಂದಿದಂಥ ವ್ಯಕ್ತಿ. ಕಸೂರ್ ಕಸೂರ್ ಬೇಕಸೂರ್, ಹೌದಾ? ಕಸೂರ್ ಕೃತ್ಯವನ್ನು ಎಸಗಿದವನು, ಬೇಕಸೂರ್ ಕೃತ್ಯವನ್ನು ಎಸಗದೇ ಇರೋವನು. ವಫಾ ವಫಾ, ಹೌದಾ? ನಿಯತ್ತಾಗಿರೋನು. ಬೇವಫಾ ನಿಯತ್ತಾಗಿರದೇ ಇರೋನು, ಹೌದಾ? ಆಮೇಲೆ ಶಕ್ ಶಕ್ ಶಂಕೆ, ಬೇಶಕ್, ಹೌದಾ? ಶಂಕೆ ಇಲ್ಲದ. ತಾಜ್ ತಾಜ್ ಬೇತಾಜ್, ತಾಜ್ ಬೇತಾಜ್, ಹೌದಾ? ಮುಕುಟವನ್ನು ಹೊಂದಿದವನು, ಮುಕುಟವನ್ನು ಹೊಂದಿ ಕಿರೀಟವನ್ನು ಹೊಂದಿದವನು, ಕಿರೀಟವನ್ನು ಹೊಂದಿದೇ ಇರೋನು. ಸಹಾರ ಆಸರೆ, ಬೇಸಹಾರ ನಿರ್ಗತಿಕ. ಕಾಬು ಹಿಡಿತ, ಬೇಕಾಬು ಹಿಡಿತವಿಲ್ಲದೆ ಇರುವ.
ಇನ್ನು ಕ್ವಶನ್ ಮೇನ್ ನಂಬರ್ ಸೆವೆನ್, अब आपको किसी यात्रा पर जाना है, सोच समझकर आप इन वाक्यों को एक क्रम से लिखिए. ಒಂದು ಯಾತ್ರೆಗೆ ಹೋಗಬೇಕಾಗಿದೆ, ಕೆಳಗೆ ಕೊಟ್ಟಿರುವಂಥ ಐದು ಏನು ಲೈನ್ಗಳಿದಾವಲ್ಲ ಅವುಗಳನ್ನು ಏನಪ್ಪ ಅಂದರೆ ಸರಿಯಾಗಿ ಒಂದು ಎರಡು ಮೂರು ನಾಲ್ಕು ಅಂತ ಜೋಡಿಸ್ರಿ ಅಂತ ಹೇಳಿದ್ದಾರೆ. ಹೋಟೆಲ್ ಸೆ ಸಂಪರ್ಕ ಕಮರಾ ನಿರ್ಧಾರಿತ ಕರಣ, ಹೌದಾ, छुट्टी लेना, कपड़े सामान बांध लेना, यात्रा स्थल को चुनना, ಹೌದಾ, बस या रेल में आरक्षण की व्यवस्था कर लेना. ಇವು ಐದು ಸೆಂಟೆನ್ಸ್ ಇದಾವೆ. ಇವುಗಳನ್ನು ಏನು ಒಂದು ಆರ್ಡ್ರಲ್ಲಿ ಜೋಡಿಸ್ರಿ, ಪ್ರವಾಸಕ್ಕೆ ಹೋಗುವಾಗ ಒಂದು ಆರ್ಡ್ರಲ್ಲಿ ಜೋಡಿಸ್ರಿ ಅಂತ ಕೇಳಿದ್ದಾರೆ. ಹಾಗಾದರೆ ಮೊಟ್ಟ ಮೊದಲನೇದಾಗಿ ಏನು ಮಾಡ್ತೀವಿ ಅಂದರೆ ನಾವು ಯಾವ್ಯಾವ ಸ್ಥಳಗಳಿಗೆ ಹೋಗಬೇಕಾಗಿದೆ, ಯಾತ್ರಾ ಸ್ಥಳಕ್ಕೂ ಚುನ್ನ, ಯಾವ್ಯಾವ ಸ್ಥಳಗಳಿಗೆ ಹೋಗಬೇಕಾಗಿದೆ ಆ ಸ್ಥಳಗಳನ್ನು ಗುರುತಿಸ್ತೀವಿ. छुट्टी लेना, ಹೌದಾ, ರಜೆಯನ್ನು ತೆಗೆದುಕೊಳ್ತೀವಿ. बस या रेल में आरक्षण की व्यवस्था कर लेना, ಹೌದಾ, ಬಸ್ ಅಥವಾ ರೈಲಲ್ಲಿ ನಾವು ಟಿಕೆಟ್ ಬುಕ್ಕಿಂಗ್ ಮಾಡಿಕೊಂಡು ನಮ್ಮ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಬೇಕು. ಆರಕ್ಷಣೆ ಅಂದರೆ ಸುರಕ್ಷತೆಯನ್ನು ನೋಡ್ಕೊಳ್ಬೇಕು. ಹೋಟೆಲ್ ಸೆ ಸಂಪರ್ಕ ಕಮರಾ ನಿರ್ಧಾರಿತ ಕರಣ, ಹೋಟೆಲನ್ನು ಸಂಪರ್ಕಿಸಿ ನಮಗೆ ಬೇಕಾದಂಥ ಒಂದು ಏನಪ್ಪ ರೂಮನ್ನು ಬುಕ್ ಮಾಡ್ಕೊಳ್ಳೋದು. ಅದಾದ ನಂತರ ಕಮಡೆ ಇದು ಕಪಡೆ ಯಾ ಸಾಮಾನ್ ಬಾಂಧಲೇನ, ಹೌದಾ, ನಮ್ಮ ಬಟ್ಟೆ ಮತ್ತು ವಸ್ತುಗಳನ್ನು ಏನು ಕಟ್ಟಿಕೊಳ್ಳುವುದು. ಇದೇನಪ್ಪ ಅಂದರೆ ಸರಿಯಾದ ಆರ್ಡರ್. ಇನ್ನು ಕ್ವಶನ್ ಮೇನ್ ನಂಬರ್ ಏಟ್, चेरापूंजी में साल भर वर्षा होती रहती है, वर्षा प्रकृति की अनुपम भेंट है। इसी प्रकार प्रकृति के कुछ अन्य लाभों की सूची बनाइए. ಚೇರಾಪುಂಜಿಯಲ್ಲಿ ವರ್ಷವಿಡೀ ಮಳೆಯಾಗ್ತದ, ಹೌದಾ. ಇದು ಇಂತಹ ಮಳೆ ಏನಪ್ಪ ಅಂದರೆ ನಿಸರ್ಗದ ಒಂದು ವಿಶೇಷ ಕೊಡುಗೆನ ಅಂತ ಹೇಳಬಹುದು. ಇಸ್ ಪ್ರಕಾರ ಕಿ ಪ್ರಕೃತಿ, ಈ ರೀತಿಯಾದಂತಹ ನಿಸರ್ಗದ ಕೊಡುಗೆಗಳ ಪಟ್ಟಿಯನ್ನು ಮಾಡ್ರಿ ಅಂತ ಹೇಳಿದ್ದಾರೆ. ಹಾಗಾದರೆ ನಮ್ಮ ಕರ್ನಾಟಕದಲ್ಲಿ ಜೋಗ್ ಜಲಪಾತ, ಇದು ನಿಸರ್ಗದ ಕೊಡುಗೆ. ಜಲಪ್ರವಾಹ, ಜಲಪ್ರವಾಹ ಗೋಕಾಕ್ ಫಾಲ್ಸ್ನಲ್ಲಿ ಏನು ನೀರು ಬೀಳ್ತದಲ್ಲ ಅದು ಜಲಪ್ರವಾಹ, ಹೌದಾ, ಅದು ನಿಸರ್ಗದ ಕೊಡುಗೆ. ಜಲವಿದ್ಯುತ್, ಶಿವನ ಸಮುದ್ರದಲ್ಲಿ ಉತ್ಪಾದನೆಯಾಗುವಂಥ ಜಲವಿದ್ಯುತ್, ಹೌದಾ, ನಿಸರ್ಗದ ಕೊಡುಗೆ. ಜಲಧಾರ, ಹೌದಾ, ಝರಿಗಳು ಅಲ್ಲಲ್ಲಲ್ಲಲ್ಲಿ ನಾವು ಅಂಬೋಲಿಯಲ್ಲಿ ಬೇರೆ ಬೇರೆ ಕಡೆ ಏನು ಜಲಧಾರ ಸಣ್ಣದಾಗಿ ನೀರಿಗೆ ಬೀಳ್ತಿರ್ತದೆ, ಅದ್ರ ಕೆಳಗಡೆ ಸ್ನಾನ ಮಾಡ್ತಿರ್ತೀವಲ್ಲ ಜಲಧಾರ, ಇವು ಇಂಥವೆಲ್ಲ ಏನಪ್ಪ ಅಂದ್ರೆ ನಿಸರ್ಗದ ಕೊಡುಗೆಗಳು. ಹೌದಾ, ಮನುಷ್ಯನ ಉಲ್ಲಾಸಿತನನ್ನಾಗಿ ಮಾಡಲಿಕ್ಕೆ, ಮನೋರಂಜನೆ ನೀಡಲಿಕ್ಕೆ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಈಗ ಚೇರಾಪುಂಜಿಯಲ್ಲಿ ಕ ಯಾವತ್ತು ಮಳೆ ಬೀಳ್ತಿರ್ತದೆ. ನಮ್ಮ ಮಡಿಕೇರಿ, ಆಮೇಲೆ ಆಗುಂಬೆ, ಹೌದಾ, ಆಮೇಲೆ ಚಿಕ್ಕಮಗಳೂರು, ಈ ಕಡೆ ಎಲ್ಲ ಜೋರು ಮಳೆ ಬೀಳ್ತಿರ್ತದೆ. ಈ ಮಳೆ ಬೀಳುವಂಥ ಸೀಸನಲ್ಲಿ ಅಲ್ಲಿ ಹೋದರೆ ಅಲ್ಲಿರುವ ವಾತಾವರಣವನ್ನು ನೋಡೋದೇ ಒಂದು ಮನಸ್ಸಿಗೆ ಖುಷಿ. ಇವು ನಿಸರ್ಗದತ್ತ ಕೊಡುಗೆಗಳು, ಇದನ್ನು ನಾವು ಆಸ್ವಾದಿಸಬೇಕು, ಹೌದಾ. ಅಂಥವುದನ್ನು ಬರಿ ಅಂತ ಹೇಳಿದರೆ ಅಲ್ಲೊಂದು ಬರೆದಿದ್ದೀನಿ, ಹೌದೇನೋ ಬರೆದಿದ್ದೀವಿ. Next question main number nine, संकेत बिंदुओं के आधार पर अपनी किसी यात्रा का वर्णन कीजिए। कहाँ गए थे? ಹೌದಾ, ನೀವೆಲ್ಲಿ ಹೋಗಿದ್ರಿ? ಇಲ್ಲಿ ಕೊಟ್ಟಿದ್ದನ್ನು ಬರಿಬೇಕಂತೇನಿಲ್ಲ, ನೀವು ಬೇರೆನೇ ಬರಿಬಹುದು. मैं ಮೈಸೂರು गया था, ನಾವು ಎಲ್ಲಿ ಹೋಗಿದ್ವಿ? ಮೈಸೂರಿಗೆ ಹೋಗಿದ್ವಿ. किसके साथ गए थे? ಯಾರ ಜೊತೆ ಹೋಗಿದ್ರಿ? मेरे मित्रों के साथ गया था, ನನ್ನ ಸ್ನೇಹಿತರೊಂದಿಗೆ ಹೋಗಿದ್ದೆ. कब गए थे? दशहरे की छुट्टी में गए थे. ಯಾವಾಗ ಹೋಗಿದ್ರಿ? ಹೌದಾ, ದಸರಾದ ರಜೆಯಲ್ಲಿ ಹೋಗಿದ್ವಿ. कैसे गए थे? ಹೇಗೆ ಹೋಗಿದ್ರಿ? रेल से गए थे, ರೇಲ್ನೊಂದಿಗೆ ಹೋಗಿದ್ವಿ. ಆಮೇಲೆ ಐದನೇದು, उस स्थान में क्या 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 देखा? ಆ ಸ್ಥಳದಲ್ಲಿ ಮೈಸೂರಿನಲ್ಲಿ ನೀವು ಏನೇನು ನೋಡಿದ್ರಿ? ಮೈಸೂರು ಪ್ಯಾಲೇಸ್, ಹೌದಾ, ಲಲಿತ್ ಮಹಲ್, ಜಗಮೋಹನ್ ಆರ್ಟ್ ಗ್ಯಾಲರಿ, ಪ್ರಾಣಿ ಸಂಗ್ರಹಾಲಯ, ಚಾಮುಂಡಿ ಪಹಾಡ್, ಕೃಷ್ಣರಾಜ ಸಾಗರ್ ಆದಿ ದೇಖಾ. ಮೈಸೂರಿನಲ್ಲಿ, ಹೌದಾ, ಮೈಸೂರು ಅರಮನೆ, ಲಲಿತ್ ಮಹಲನ್ನು, ಜಗಮೋಹನ್ ಆರ್ಟ್ ಗ್ಯಾಲರಿಯನ್ನು, ಆಮೇಲೆ ಪ್ರಾಣಿ ಸಂಗ್ರಹಾಲಯವನ್ನು, ಆಮೇಲೆ ಚಾಮುಂಡಿ ಬೆಟ್ಟವನ್ನು, ಕೃಷ್ಣರಾಜ ಸಾಗರ ಅಣೆಕಟ್ಟನ್ನು ನೋಡಿದ್ವಿ ಅಂತ ಬರ್ದಿದ್ದಾರೆ. कोई विशेष अनुभव, ಅಲ್ಲಿ ಆದಂಥ ವಿಶೇಷ ಅನುಭವಗಳು ಎರಡು ಮೂರು ವಾಕ್ಯದಲ್ಲಿ ಬರೀ ಅಂತ ಹೇಳಿದ್ದಾರೆ. ಜಗಮೋಹನ್ ಆರ್ಟ್ ಗ್ಯಾಲರಿ देखने ही देखते ही मुझे अत्यंत खुश हो हुई, रोमांचन हुआ। राजा रवि वर्मा के पेंटिंग जो विश्व भर में प्रसिद्ध है, उन्हें देखकर मन में प्रसन्नता एवं आनंद की लहर दौड़ पड़ी. ಹೌದಾ, ಜಗಮೋಹನ್ ಆರ್ಟ್ ಗ್ಯಾಲರಿಯಲ್ಲಿರುವಂತಹ ರಾಜ ರವಿವರ್ಮ ಅವರ ಪ್ರಸಿದ್ಧ ವಿಶ್ವಪ್ರಸಿದ್ಧ ಏನಪ್ಪ ಅಂದರೆ ಚಿತ್ರಕಲೆಗಳನ್ನು, ಅವ್ರು ಮಾಡಿದಂಥ ಪೇಂಟಿಂಗ್ಗಳನ್ನು ನೋಡಿ ನನ್ನ ಮನಸ್ಸಿಗೆ ತುಂಬ ಹಿಡಿಸ್ತು ಅಂತ ಅಲ್ಲಿ ಬರೆದಿದ್ದಾರೆ. ಇನ್ನು चेरापूंजी में साल भर वर्षा होती रही रहती है, इसे अतिवृष्टि कहते हैं। इसी प्रकार कहीं कहीं पर वर्षा ऋतु में भी वर्षा नहीं होती, इसे अनावृष्टि कहते हैं। ಅತಿವೃಷ್ಟಿ ಹೆಚ್ಚು ಮಳೆ ಬೀಳೋದು, ಅನಾವೃಷ್ಟಿ ಕಡಿಮೆ ಮಳೆ ಬೀಳುವುದು. कक्षा में चर्चा करके इन दोनों के हो दोनों से होने वाली हानियों को लिखिए. ಹಾನಿ ವಾಲಿ ಅತಿವೃಷ್ಟಿ ಆದಾಗ ಮತ್ತು ಅನಾವೃಷ್ಟಿ ಆದಾಗ ಉಂಟಾಗುವಂಥ ಹಾನಿಗಳ ಬಗ್ಗೆ ಬರೀರಿ ಅಂತ ಹೇಳಿದ್ದಾರೆ. खेत खलिहान बह जाता है. ಹೌದಾ, ಅತಿವೃಷ್ಟಿಯಾದಾಗ ಏನಪ್ಪ ಅಂದ್ರೆ ಮಳೆಯಿಂದ ಮನೆ ಮಳೆಯಿಂದ ಏನಪ್ಪ ಭೂಮಿಯಲ್ಲಿರುವಂಥ ಮಣ್ಣು ಕೊಚ್ಕೊಂಡು ಹೋಗ್ತದೆ. ಅನಾವೃಷ್ಟಿ. बिना पानी के खेत खलिहान सूख जाता है, ನೀರಿಲ್ಲದೆ ಬೆಳೆಗಳು ಒಣಗಿ ಹೋಗ್ತಾವ. ನೆಕ್ಸ್ಟು स्थान डूब जाता है, ನೀ ಅತಿ ನೀರಿನಿಂದ ನೀವಿರುವಂಥ ಸ್ಥಳ ಮುಳುಗಿ ಹೋಗ್ಬೋದು. ಅನಾವೃಷ್ಟಿ. ಆಮೇಲೆ ಅನಾವೃಷ್ಟಿಯಿಂದ ಏನಾಗ್ತದೆ ಅಂದ್ರೆ ಜಾನ್ವರ್ ಪಶು ಪಕ್ಷಿ ಮರ್ ಜಾತೆ ಹೈ, ಏನು ಪ ಪ್ರಾಣಿಗಳು ಪಶು ಪಕ್ಷಿಗಳು ನೀರಿಲ್ಲದೆ ಸತ್ತೋಗ್ತಾವ. ಅತಿವೃಷ್ಟಿ लोग पानी के में बहकर मर जाते. ಕೆಲವು ಸಲ ಅತಿವೃಷ್ಟಿಯಿಂದ ಏನಾಗ್ತದಪ್ಪ ಅಂದರೆ ಹೆಚ್ಚು ಮಳೆ ಬೀಳಿದ್ದು ಏನಪ್ಪ ಅಂದ್ರೆ ಪ್ರವಾಹ ಉಂಟಾಗೋದ್ರಿಂದ ಆ ನೀರಿನಲ್ಲಿ ಜನರು ಕೊಚ್ಕೊಂಡು ಹೋಗ್ತಾರೆ. ಅನಾವೃಷ್ಟಿ अनाज नहीं मिलता है, ಜನರಿಗೆ ಬೇಕಾದಂಥ ಆಹಾರ, ಹೌದಾ, ಬರಗಾಲದಲ್ಲಿ ಸಿಗುವುದಿಲ್ಲ. ಇವೇನಪ್ಪ ಅಂದರೆ ಅತಿವೃಷ್ಟಿ ಮತ್ತು ಅನಾವೃಷ್ಟಿ, ಪ್ರವಾಹ ಮತ್ತು ಬರಗಾಲ, ಇವೆರಡರಿಂದ ಉಂಟಾಗುವಂತಹ ಹಾನಿಗಳು. ಇನ್ನು ಕ್ವಶನ್ ಮೇನ್ ನಂಬರ್ ಟ್ವೆಲ್ ಅನುರೂಪತ. ಮೊದಲ ಮೊದಲ ಪದಕ್ಕೆ ಸಂಬಂಧಿಸಿದಂಥ ಎರಡನೇ ಪದವನ್ನು ಕೊಟ್ಟಿರ್ತಾರೆ, ಮೂರನೇ ಪದಕ್ಕೆ ಸಂಬಂಧಿಸಿದಂಥ ನಾಲ್ಕನೇ ಪದವನ್ನು ನಾವು ಬರೀಬೇಕು. ಅನುರೂಪತ ಅಂತ ಕರಿತೀವಿ ಅದಕ್ಕೆ. ಕರ್ನಾಟಕ ಬೆಂಗಳೂರು, ಕರ್ನಾಟಕದ ರಾಜಧಾನಿ ಬೆಂಗಳೂರು. ಹಂಗಾರೆ ಮೇಘಾಲಯದ ರಾಜಧಾನಿ ಶಿಲಾಂಗ್. ರಾಜಸ್ಥಾನ್ ರೇತ್ ಕಿ ಪ್ರದೇಶ್, ರಾಜಸ್ಥಾನದಲ್ಲಿ ಪ್ರಸಿದ್ಧ ಏನಪ್ಪ ಅಂದರೆ ಮಣ್ಣು, ಮರಳು ಮಣ್ಣು. ಮೇಘಾಲಯ ಬಾದಲೋ ಕಾ ಘರ್, ಮೇಘಾಲಯ ಮೋಡಗಳ ಮನೆ. ಮಣಿಪುರ್ ಪ್ರಸಿದ್ಧ ಪ್ರದೇಶ ಇಂಫಾಲ್, ಹೌದಾ? ಮಣಿಪುರದ ರಾಜಧಾನಿ ಇಂಫಾಲ್. ಬಾಂಗ್ಲಾದೇಶದ ರಾಜಧಾನಿ ಟಾಕ್ ಢಾಕಾ, ಹೌದಾ? ಟಾಕಾ ಅಲ್ಲಿದ ಕರೆನ್ಸಿ. ಇನ್ನು ನೊಮ್ಕ್ರೇಮ್, ನೊಮ್ಕ್ರೇಮ್ ಅನ್ನೋ ಜನರ ಪ್ರಮುಖ ಪ್ರಸಿದ್ಧಿ ಯಾವ್ದಪ್ಪ ಅಂದ್ರೆ ಅವ್ರ ನೃತ್ಯಕ್ಕೆ. ಆಮೇಲೆ ಬಹಂಡೇನ್ ಖಲಾಮ್, ಬಹಂಡೇನ್ ಖಲಾಮ್ ಏನಪ್ಪ ಅಂದ್ರೆ ಅದೊಂದು ಉತ್ಸವ, ಹೌದಾ? ಅದೊಂದೇನು ಉತ್ಸವ. ಹಾಗಾದ್ರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಹಾಂ ಏನಪ್ಪ ಅಂದರೆ ಚೇರಾಪೂಂಜಿ ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ನೋಡಿದ್ವಿ. ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಾವೇನು ಮಾಡೋಣ ಅಂದರೆ ಪರ್ಯಾವರಣ ಬಚಾವು, ಹೌದಾ, ಪರಿಸರವನ್ನು ಕಾಪಾಡಿ ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸ್ಗಳನ್ನು ನೋಡೋಣ ಅಂತ ಹೇಳ್ತಾ, ಇವು ನಿಮ್ಮ ಫೇರನ್ನು ಬರೀಲಿಕ್ಕೆ ಮತ್ತು ನಾನೇನು ಕನ್ನಡ ಮೀನಿಂಗ್ ಹೇಳ್ತಾ ಇದ್ದೀನಲ್ಲ, ಇದು ಪಾಠವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಆದರೂ ಹೆಲ್ಪ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ ಇದೆ. ನೋಡೋಣ ಇದರಲ್ಲಿ ನಿಮ್ಮ ರೆಸ್ಪಾನ್ಸ್ ಹೇಗೆ ಬರ್ತದೆ ಅಂತ ನೋಡಿಕೊಂಡು, ಹೌದಾ, ಹಿಂದಿ ಟು ಹಿಂದಿ ಹೇಳಬೇಕಾ ಅಥವಾ ಹಿಂದಿ ಟು ಕನ್ನಡನೂ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ಬೇಕು ಅನ್ನೋದನ್ನ ಆಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳ್ತಾ, ಹೌದಾ. ಆಮೇಲೆ ಬೇರೆ ಬೇರೆ ಸಬ್ಜೆಕ್ಟ್ನ ಎಲ್ಲ ಕ್ಲಾಸ್ಗಳು ಏಯ್ಟ್ ನೈನ್ ಟೆಂತ್ ಎಲ್ಲ ಸಬ್ಜೆಕ್ಟ್ನ ಕ್ಲಾಸ್ಗಳಿಗಾಗಿ, ಹೌದಾ, nine four eight one zero three five eight two one ಈ ನಂಬರ್ಗೆ ನಿಮ್ಮ ಹೆಸರನ್ನು ಅಥವಾ ಕಳಿಸಿದ್ರೆ ನಾನೇನು ಮಾಡ್ತೀನಿ ಅಂದರೆ ಬೇರೆ ಬೇರೆ ಗ್ರೂಪ್ಗಳಿಗೆ ಸೇರಿಸ್ತೀನಿ. ನೀವು ನಿಮ್ಮ ಫೇರ್ ಬರೀಲಿಕ್ಕೆ, ಹೌದಾ, ರಿವಿಷನ್ ಮಾಡಲಿಕ್ಕೆ, ಟೆಸ್ಟ್ಗಳನ್ನು ಅಟೆಂಡ್ ಮಾಡಲಿಕ್ಕೆ, S A one F A one ಈ ಟೆಸ್ಟ್ಗಳನ್ನು ಅಟೆಂಡ್ ಮಾಡಲಿಕ್ಕೆ, ಆಮೇಲೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸನ್ನು ಡಿಸ್ಕಸ್ ಮಾಡಲಿಕ್ಕೆ, ಗ್ರಾಮರ್, ಪತ್ರಲೇಖನ್, ಹೌದಾ, ಇಂತಹದನ್ನು ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳ್ತಾ thank you, thank you so much.